ಎಲ್ಲದಾರೋ ಮಾರ ಇವ್ರಿಷ್ಟ್ರು ಹೊಲಕ್ಕೆ ಹೊಂಡಸ್ಕೊಂಡು ಹೋಗೋರಾಗ ಹೆಣ್ಮಕ್ಳನ್ನ ಸಾಕಾಕತಿ. ಹಾಂ, ನೋನ್ ದೊಡ್ಡ ದೊಡ್ಡ ಹೊಂಡಾರೆಲ್ಲ ಮಾಡಾರಲ್ಲಿ ಇವ್ರು ಎಲ್ಲಾರ. ಏ ಶರಣಪ್ಪ, ಬಡ ಬಡ ಇದನ್ ಮಾಡ, ಗಾಡ್ಯಾಗ ಹತ್ತಿಸ್ಕೊಂಡು ಹೋಗೋರು ಚಕ್ಡಿ ಗಾಡ್ಯಾಗ. ನಂದೊಂದು ಕೆಲಸ ಐತಿ, ನಾ ಮನೆಗೆ ಹೋಗಿ ಬರ್ತೇನಿ. ನಾವಾಗ ಇದ್ರಾಗ ಬರ್ತೇನೆ ತೋ, ಬೈಕ್ ಮ್ಯಾಗ ಬರ್ತೇನಿ. ಬಡ ಬಡ ಹೊಂಡಸ್ಕೊಂಡು ಹೋಗೋನ್. ಇಲ್ಲೇ ಹತ್ತು ಹೊಡಸ್ತಾರ ಇವ್ರು, ಏನ್ ದುಡಿತಾರ ಮತ್ತೆ ಪಗಾರಕ್ಕೆ ಕರಿ. ಬೇ ಗಿರ್ಜಮ್ಮ, ಎಷ್ಟೊತ್ತು ಬೇವ ಮಾಡೋದದು ಟೈಮ್ ಯವ್ವ ನಾವಲ್ವಾ.
ಏ ಇಲ್ರಿ ಅನ್ನಾರ, ಎಲ್ಲಾರು ಹೊಂಡಸ್ಕೊಂಬರ್ಬೇಕಲ್ರಿ, ಅದಕ್ಕೆ ಹೊತ್ತ ತೋರಿ ಹೊಕ್ಕಿ ಹೊಕ್ಕಿವ್ರಿ ಹೊಕ್ಕಿವ್ರಿ. ಏ ಶರಣಪ್ಪಣ್ಣ, ಏನು ಹತ್ರ ಐತೆ ಅಪ್ಪ ಚಕ್ರಿ ಗಾಡಿ ಇದು? ಹಗ್ಗ ನೋನ್ ಹತ್ತರಾಗ ಬಿದ್ವಿ ಒಂದು ಸೊಂಟನೂ ಬಿಡ್ತೈತೆ ಬಿಡು. ಏ ಪ್ರೇಮಮ್ಮ, ಬಡ ಬಡ ಬಾ, ಏನು ಹೊತ್ತು ಮಾಡ್ತೀಯ ತಾಯಿ ನೀನು? ಅಯ್ಯ ಊರು ಹರ್ಬಿಟ್ಟಿ ಅಲ್ಲಲೇ, ನಿನ್ನ ನಿಂದ ಕೆಲಸ ಆಗಿದ್ದಿಲ್ಲ, ನಿನ್ನ ನಿಂತ ನಾ ಕರ್ಕೊಂಬಂದೆ, ನಾನು ಬಿಟ್ಟಿಲ್ಲ ಓಡ್ ಬಂದೆ, ನೀನು ದೌಡಿ ಬಂದೆ ನನ್ನ ಕರೆ ಆದಿ. ಆ ರಥ ಏರ್ ಕುಂತ ಬಿಟ್ಟಿಲ್ಲ ಆಗಲ್ಗೆ. ಅಯ್ಯ ಅವ್ರ ಬಾಗು. ಅಯ್ಯ ಇಲ್ಲಿ ಬಾರೇವ, ಹಂಗ ನಕಲಿ ಮಾಡಿದ್ನಿ ಬಾ. ಅಯ್ಯ ಪ್ರೇಮಕ್ಕ ಬಾ ಬಾ, ಹತ್ ಬಾ ಹತ್ ಬಾ. ಅಯ್ಯ ಪ್ರೇಮಿ ಗಿರ್ಜಿ ಬಂದ ಬಿಟ್ರೆ ಅಲ್ಲೇ ಬಡ ಬಡ. ಇವಾಗ ಗೌಡ್ರ ಮಗ ಬೇಯಕತ್ನ ಕಮಲಕ್ಕ, ಅದಕ್ಕೆ ಬಂದಿವ ಒಬ್ಬೊಬ್ಬರು ಯಾರೋ ಬಂದು ಕುಂತ್ರಾತಂತೆ, ಬಾ ಹತ್ ಬಾ. ಅಯ್ಯ ಬಂದ್ರೆ ಎಲ್ಲಾರು? ಇವ ಏನು ಮ್ಯಾಗೈತೆ ಇವಾಗ ಹತ್ತದು ಕಮಲವ? ಅಯ್ಯ ಅಯ್ಯ ಹೆಂಗತ್ಲೆ ವೈಲ್ ಬೀಳ್ತೆ ನಾನು ಬಿಡ ಹತ್ತೂರಾಗ ನಾನು. ಲೇ ಗಿರ್ಜಿ ಪ್ರೇಮಿ, ಆ ಕಮಲವ್ ಹಂಗ್ರ ಪಾಪ ದಪ್ಪದ ಇಳಿದು ಹತ್ತಕ್ ಬರಂಗಿಲ್ಲ, ಹಡ್ಬಿಟ್ಟಾರ ಕುತ್ಕೊಂಡು ನೋಡ್ತೀರಿ. ಎಬ್ಸಾಕ್ ಬರೋದಿಲ್ಲ ಮುದುಕ್ ಮನುಷ್ಯನ ಎಂತಾರ ಇದೀರ ನೀವು? ಅಯ್ಯೋ ಯಾಕ ಲಕ್ಷ್ಮಮ್ಮ ಬಿದ್ದ ಬಿಟ್ಟಿಲ್ಲ? ಅಯ್ಯಯ್ಯ ತಡಿಯೋ ಎಬ್ಸ್ತೀನಿ, ಹಂಗ ಹಂಗ ಹಂಗ. ಅಯ್ಯೋ ಅಯ್ಯೋ ನೋಡಣ ನೋಡ ಪಾರ್ವತಿ ಬಿದ್ದೆ ನೀ ಒಂದಿಟ್ಟು ಬಂದು ಬಿಡಾಳಾರ, ಎಬ್ಸ್ಕೊಳ್ರಿ ನೋಡ್ ನನ್ನ ಹೆಂಗೆ ಕುತ್ಕೊಂಡು ನೋಡಾಕತ್ತಾರ ಇಬ್ರು. ಅಯ್ಯಯ್ಯಮ್ಮ ನಿನ್ನೆ ಎಬ್ಸೋದು, ನಿನ್ನ ಹೋಗಿ ಬಟ್ಟ ಬೆಳ್ಳಗೆ ತಗೋ, ತಲೆಗೆ ಬಣ್ಣ ಹಚ್ಕೊಂಡು ಅರೇದ್ ಅರೇದ್ ಹುಡುಗಿಗೆ ನಿನ್ನ ನಿನಗೆ ಮುದುಕಂತಾರ ಎಲ್ಲಾರ? ಸರ್ಕೋ ಸರ್ಕೋ ತಗ ಇನ್ನೊಟ ಗಿರ್ಜವ ಅಮ್ಮ ಕೊಟ್ಟು ಜಾಗ ಬಿಡೋಣ. ಯವ್ವ ಇದ್ದಿದ್ರಾಗ ಹತ್ತು ಕುಂದ್ರು ಇಟ್ಟತ್ತು ಹೋಕಿವಿ, ಏನೋ ಹತ್ತು ನಿಮಿಷದ ಆದಿಲ್ಲ. ಬಾ ಪರಕ್ಕ ನೀನು ಹಂಗೆ ಹತ್ತು ಬಾ ಇದ್ರಾಗ. ಹ್ಞೂ ಕಮಲಕ್ಕ ಹತ್ತಿ ತಡಿ ಬಂದಿಟ್ಟ ಹಂಗೆ ಹತ್ತೀನಿ. ಯವ್ವ ಕೊತ್ತಂಬರಿ ಕೀಳಕ್ಕೆ ಹೋಗೋರಾಗ ನಡ ಮುರಿದಿತ್ತಂದ್ರೆ ಕಿತ್ತಿದ್ದು ರೊಕ್ಕಕ್ಕೆ ದವಾಖಾನೆಗೆ ಸಾಲ್ತಿದ್ದಿಲ್ಲ ಬಿಡು ನಾನು. ಯವ್ವ ದೇವ್ರ ಕಾದಂಗ್ ಬಿಡುವ ಯವ್ವ ನನ್ನ ಪರಮಾತ್ಮ. ನಡಿ ಬಾ ನಡಿ, ಎಲ್ಲಾರು ಬಂದೇ ನಡಿ ನಡಿ. ಮತ್ತೆ ಇನ್ನು ಯಾರು ಬಂದ್ರೆ ಮತ್ತೆ ಚಕ್ರೆ ಹೊತ್ತತಿದು. ಹಾಂಗ ಇದ್ರಾಗ ನಾವು ಮೇಲೆ ಮೇಲೆ ಕುಂತ ಹೊಂಟೆ ಮಕ ಸತಿ ಕಾಣೋದ್ ನಮ್ದು ಕುಂತಾರ್ದ. ನಡಿ ನಡಿ ಶರಣಪ್ಪಣ್ಣ ನಡಿ. ಕಮಲಕ್ಕ ಬುತ್ತಿ ತಂದಿ ನೀನು? ನಾ ಏನು ಕಟ್ಕೊಂಬಂದಿಲ್ವಾ? ಏನು ಹೊಳ್ಳಿ ಮಧ್ಯಾಹ್ನಕ್ಕೆ ಹೋಗೋದಲ್ಲ, ಅಲ್ಲೇ ಮನ್ಯಾಗ ಉಂಡ್ರದಂತೆ ತಂದಿಲ್ಲ ನಾನು. ಅಯ್ಯ ಮತ್ತೆ ನೀವು ನೀನು ಬೇಡ ಅಂದ್ರವ ನಾ ತಂದಿಲ್ಲ ಗಿರ್ಜ. ಹಾಂ ತಗೋ, ಎಟ್ಟತ್ತು ಕೇಳೋದೆ ಹೊಳ್ಳಿ ಮಧ್ಯಾಹ್ನಕ್ಕೆ ಮನೆಗೆ ಹೋಗ್ತೀವಿ, ಅಲ್ಲೇ ಮೂರಕ್ಕೆ ಉಂಡ್ರಾತು ಮನೆಗೆ ಹೋಗಿ, ಹೌದಿಲ್ಲ? ಕೊತ್ತಂಬರಿ ಕೀಳೋದಾದ್ಮ್ಯಾಗ ಹತ್ತಿಕ ಊರಾಕ ಹೇಳ್ಯಾರ, ದೊಡ್ಡಗೌಡ್ರ ಮನ್ಯಾಗ ಅಲ್ಲೊಟ್ಟು ಹೋಗ್ಬೇಕು ಮತ್ತೆ ಹೋಗೊಂಡ್ರೆ ಇದೊಟ್ಟು ಮುಗಿತಂದಿದ್ದೇನೆ ಎರಡು ದಿನ ಆಕತ್ತಂತ. ಇವ ಹೋಗುಣ ಇವ, ಏನು ದುಡಿಮೆ ಈಗ ದುಡ್ಕೊಳ್ಳೋದು, ಮುಂದೆ ಮತ್ತೆ ಎಲ್ಲಿ ದುಡಿದಾಗಂಗಿಲ್ಲ, ಬ್ಯಾಸ್ಗೆ ಟೈಮ್ ನೋಡ್ತೀರಿ ಕೆಲಸನೇ ಇರಂಗಿಲ್ಲ. ಹಾಂಗೆ ಹೋಗುನ್ ತಗೋರಿ ಊರಾಕ ಹತ್ತಿಕಳೇನು ಬರ್ತೇನೆ ತೋ ಕಮಲ, ನೀನು ಹೋದ್ರೆ ನನಗೂ ಹೇಳುವ ಬರ್ತೇನೆ. ಏನು ಲಕ್ಷ್ಮಮ್ಮಂದು ಹರೆ ಹೆಚ್ಚಾಗಿತ್ತು ಬಿಡು, ಏನೋ ದುಡ್ದೇನ ಅಂತಾಳ ಗಳಸೇನ ಅಂತಾಳ, ಯಾರಿಗಿಟ್ಟು ಹೋಗತ್ತೆ ನಾ ಸತ್ತಂದ್ರೆ. ಅಯ್ಯಯ್ಯ ಯಾರಿಗಿಟ್ಟೋಕಿ ಅಂತಂದ್ರೆ ನಾಲ್ಕು ದುಡ್ಡಿದ್ರೆ ಎಲ್ಲರಿಗೆ ನೋಡೋದು, ಇಲ್ಲ ತಂದ್ರೆ ಚಿಂತಾರ ನೋಡು.